ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಸಮಣಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ತಿಳಿಸ್ತೀನಿ ಅಂತ ಹೇಳಿದ್ರಿ.
ಹಾಂ, ಹ್ಞೂ
ಸೊ ತಿಳಿಸಿ.
ಸರ್, ಅದು ನಿಮಗೆ ಲಾಸ್ಟ್ ಟೈಮ್ ಒಂದು ವೀಡಿಯೋ ಕಳಿಸಿದ್ದೆ ನಿಮಗೆ, ನೋಡಿದ್ರಲ್ಲ?
ಒಂದು ರಸಮಣಿ ಒಬ್ಬರು.
ಫುಲ್ಲು ಬ್ಲ್ಯಾಕ್ ಆಗಿತ್ತು.
ಓಕೆ.
ಅವರು ವೀಡಿಯೋ ನೋಡಿಬಿಟ್ಟು ಹೇಳಿದರು ನನಗೆ, ನಾನು ಮಾಡಿಕೊಟ್ಟಿದ್ದೆ.
ಹ್ಞೂ
ಅವ್ರಿಗೆ prayoga ಮಾಡಿದ್ದಾರೆ ಅಂದರೆ ಹೆಂಗೆ ಮಾಡಿದ್ದಾರೆ ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ, ಆ ಥರ ಮಾಡಿ ಜೊತೆಲೇ ಎತ್ಕೊಂಡೇ ಮಾಡಿದ್ದಾನೆ.
ಹ್ಞೂ ಫ್ರೆಂಡ್ಸ್.
ಫ್ರೆಂಡ್ಸು, ಹುಡುಗಿ ಕೇಸ್ ಇದು, love case.
ಹ್ಞೂ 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 Okay, love case, love case.
Love case ಅದು ಸೈಲೆಂಟಾಗಿ ಮಾಡಿದ್ದಾನೆ.
ಹಾಂ.
ಪೇತಶಕ್ತಿ ಇಲ್ಲ ಅಂದವ್ರಿಗೂ ಇದು ಬೇಕಾದ್ರೆ ಅರ್ಥ ಆಗುತ್ತೆ, ಯಾವ ಥರ ಪೇತಶಕ್ತಿ ಕ್ರಿಯೇಟ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ನೋಡಿರೋ ಪ್ರಕಾರ ನಿಮ್ಗೆ ಅರ್ಥ ಮಾಡಿಸ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಮಾಡಿದ್ದಾರೆ ಅಂದರೆ, ಅವ್ನ ಜೊತೆಲೇ ಇತ್ಕೊಂಡಿದ್ದಾನೆ.
ಹ್ಞೂ
ಅವರು ಹಳ್ಳಿ ಕಡೆ ಇರೋದು, ಹಳ್ಳಿ ಕಡೆ ಸಿಟಿಲಿ ಕಡೆಯಲ್ಲೂ ಇದ್ರೂ ಈ ಥರ ಪ್ರಯೋಗಗಳು ಮಾಡ್ತಾರೆ ಹೊಸ ಜನ ಗೊತ್ತಿರೋರು.
ಹ್ಞೂ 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 ಹ್ಞೂ
ಯಾವ ಥರ ಮಾಡಿದ್ದಾರೆ ಅಂದರೆ, ಇವಾಗ ಅಮಾಸೆ ಇಲ್ಲಾಂದರೆ ಶನಿವಾರ ಮಂಗಳವಾರ ಯಾರು ಸತ್ತಿರ್ತಾರೆ, ಅಮಾಸೆ ಪೌರ್ಣಮಿ ಶನಿವಾರ, ಪೌರ್ಣಮಿದು ಅಷ್ಟೊಂದು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಮಾಸೆ ಇಲ್ಲಾಂದರೆ ಮಂಗಳವಾರ ಇಲ್ಲ ಶನಿವಾರ ಜೊತೆಲೇ ಇತ್ಕೊಂಡು ಸ್ನೇಹಿತ ಒಬ್ಬಂಗೆ ಹುಡುಗಿ ವಿಚಾರದಲ್ಲಿ ಅವನು ಫೈಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವನ್ನ ನಿಧಾನಕ್ಕೆ ತಳ್ಳಬೇಕು ಅಂದ್ಬಿಟ್ಟು ಪಿಚಾಚಿ ಹಿಂದೆ ಅಂಟಾಕಿರೋದು.
ಹ್ಞೂ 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 ಹ್ಞೂ
ನೀವು ನಂಬ್ತೀರಾ ಪಿಚಾಚಿಗಳು ಹೆಂಗೆ ಬರ್ತವೆ ಅಂತ?
ಯಾವ ಥರ ಅಲ್ಲ, ಯಾವ ಥರ ಇದು? ಒಂದು ರೀತಿ ಇದು ಬರೀ ಒಂದು ಏನಾದರೆ ಲವ್ ಕೇಸು.
ಲವ್ ಕೇಸ್ದು
ಓಕೆ, ಈಗ ಒಬ್ಬ ಹುಡುಗ ಯಾರೋ ಹುಡುಗಿನ ಪ್ರೀತಿ ಮಾಡ್ತಾವ್ರೆ ಅಂತೇಳಿ,
ಪ್ರೀತಿ ಮಾಡ್ತಿದ್ದ, ಜೊತೆಲಿರೋನು ಅವನು ಆ ಹುಡುಗಿನ ಇಷ್ಟಪಟ್ಟವನೆ.
ಬಟ್ ಇವನ್ನ ತಪ್ಪಿಸ್ಬೇಕು, ಇವನು ಪ್ರೀತಿ ಮಾಡಬೇಕು.
ಹಾಂ,
ಅದಕ್ಕೋಸ್ಕರ ಯಾರನ್ನ ಮೇನ್ ಟಾರ್ಗೆಟ್ ಇರ್ತಾರೆ ಅವ್ರ ಮೇಲೆ.
ಅವ್ರನ್ನ ಟಾರ್ಗೆಟ್ ಮಾಡೋದು ಇದು.
ಸೊ ಹಿಂಗೂ ನಡೀತದೆ.
ಅವನು ಗೊತ್ತಿರೋನೇ, ಅವನು ಗೊತ್ತಿರೋನೇ, ಅವನಿಗೆ ಗೊತ್ತಿರೋ ಹುಡುಗ ಗೊತ್ತಿರೋನೇ, ಸ್ನೇಹಿತರೆ ಯಾರು ಅಲ್ಲ, ಬೇರೆಯವ್ರು ಯಾರು ಮಾಡೋಕ್ಕಾಗಲ್ಲ.
ಹ್ಞೂ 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 ಓಕೆ. ಹಾಂ ಹಾಂ.
ಇವನು ಏನು ಮಾಡಿದ್ದಾನೆ, ಯಾರೋ ಒಬ್ಬರ ಹತ್ರ ಕೇಳ್ಕೊಂಡಿರೋದು ಇದು.
ಹ್ಞೂ
ಕೊಳ್ಳೇಗಾಲದಲ್ಲಿ ಮಾಡ್ತಾರೆ ಇವನ್ನೆಲ್ಲ ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಕೊಳ್ಳೇಗಾಲದಲ್ಲೆಲ್ಲ ಇವಾಗ ಯಾರು ಜಾಸ್ತಿ ಜನ ಇಲ್ಲ, ಎಲ್ಲ ಬೆಂಗಳೂರು ಕಡೆ ಬಂದುಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಪ್ರಯೋಗನ ಮಾಡಿದ್ದಾರೆ. ಈಗ ಯಾರು ಪೌರ್ಣಮಿ ಅಮಾವಾಸ್ಯೆ ದಿವಸ ಸತ್ತಿರೋದು ಅವರು, ನನ್ನ ಪ್ರಕಾರ ಆ ಕ್ರಿಯೇಟಿವ್ ಏನು ನಮ್ಗೆ ಕಾಣಿಸುತ್ತಲ್ಲ ವಿಜನ್ಸಲ್ಲಿ, ಯಾವ ದಿನ ಅಂತ ಬ್ಲ್ಯಾಕ್ ಇತ್ತು ಫುಲ್ಲು, ಅಂದರೆ ಅಮಾವಾಸ್ಯೆ ದಿವಸ ಅದು ಆಗಿರ್ತತೆ.
ಹ್ಞೂ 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 ಅಮಾವಾಸ್ಯೆ ಅಂತ ಅನ್ಕೋಬೋದು.
ಹಾಂ, ಆವಾಗ ಏನು ಮಾಡಿದ್ದಾರೆ, ಯಾರು ಸತ್ತೋಗಿರ್ತಾರಲ್ಲ ಹೋಗೋ ಟೈಮಲ್ಲಿ, ಊರಿಂದ ಆಚೆ ಹೋಗೋ ಟೈಮಲ್ಲಿ ಮೂರು ದಾರಿಲಿ ಕೂಳು ಹೊಡಿತಾರೆ,
ಹ್ಞೂ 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 ಕೂಳು ಕೂಗ್ತಾರೆ.
ಅನ್ನ ಮತ್ತು ಮಡಕೆ ಎಲ್ಲ ಇರ್ತದೆ.
ಹ್ಞೂ
ಆ ಟೈಮಲ್ಲಿ ಏನು ಮಾಡಿದ್ದಾನೆ ಈ ಹುಡುಗ, ಹೋಗ್ಬಿಟ್ಟು ಅದನ್ನು ಕಲೆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾವುದು ಹೆಣ ಮಶಾಣಕ್ಕೆ ಹೋಗೋಕ್ಕಿಂತ ಮುಂಚೆಲೇ
ಹ್ಞೂ ಓಕೆ.
ಅದೇನು ಅನ್ನ ಇರ್ತದಲ್ವ, ಅದು ಒಂದು ಸ್ವಲ್ಪ ವೈಟ್ ಅನ್ನ, ಎಲ್ಲ ಕಲರ್ ಮಾಡಿರ್ತಾರೆ ಆ್ಯಕ್ಚುಲಿ ಎಲ್ಲರೂ, ವೈಟ್ ಅನ್ನ ಮತ್ತು ಏನು ಮಡಕೆ ಚುಪ್ಪಿರುತ್ತಲ್ಲ ಅದು
ಹ್ಞೂ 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 ಚೂರು.
ಚೂರು, ಅದನ್ನು ತಗೊಂಬಂದು ಒಂದು ಬೇರೆ ಕಡೆ ಎಲ್ಲ ಇಟ್ಟಿದ್ದಾರೆ.
ಹ್ಞೂ ಹ್ಞೂ
ಇವನು ಆವತ್ತಿನ ಮಾರನೇ ಬೆಳಗ್ಗೆ ಹುಡುಗನ ಜೊತೆ ಹೋಗಿದ್ದಾನೆ ಇವನು.
ಹ್ಞೂ
ಹೋಗ್ಬಿಟ್ಟು ಆ ಏನಿದೆಯಲ್ಲ ಚುಪ್ಪು, ಅದನ್ನು ಇವನು ಪರ್ಸಲ್ಲೋ ಇಲ್ಲ ಬ್ಯಾಗಲ್ಲೋ ಒಟ್ಟಿನಾಗೆ ಅವನ ಜೊತೆ ಇತ್ತದು.
ಹ್ಞೂ ಹ್ಞೂ
ಯಾರಿಗೆ ಪ್ರಯೋಗ ಆಗಿದೆ ಆ ಹುಡುಗರಿಗೆ.
ಹ್ಞೂ
ಅನ್ನನ ಏನು ಮಾಡಿದ್ದಾರೆ, ಊಟದಲ್ಲಿ ಹಾಕಿ ತಿನ್ಸೋದಿದ್ದಾರೆ.
ಹ್ಞೂ
ಊಟದಲ್ಲಿ ಇಲ್ಲ ಏನೋ ಅವರು ಈ ಚಾಟ್ಸ್ ಅಂತಾರಲ್ಲ, ಅದರಲ್ಲೇ ಒಟ್ಟಿನಾಗ ತಿನ್ನಿಸಿದ್ದಾರೆ ಅವರು.
ಸೊ ಯಾವುದೋ ಒಂದು ರೀತಿ ಹೊಟ್ಟೆಗೆ ಸೇರಿಸಿದ್ದಾರೆ.
ಒಂದರಲ್ಲಿ ನಮ್ಗೆ ಗೊತ್ತಾಗಿದ್ದು ಪ್ಲೇಟಲ್ಲಿ ಕೆಂಪುಗಿತ್ತು,
ಹಾಂ ಹ್ಞೂ ಹ್ಞೂ
ಅದರಲ್ಲಿ ತಿನ್ನಿಸಿರೋದು. ಅವನಿಗೆ ಅವತ್ತಿನ ನೆಕ್ಸ್ಟು ಈ ಕಾರ್ಯ ಎಲ್ಲ ಮುಗೀತದೆ.
ಹ್ಞೂ
ಯಾರು ಮಶಾಣಕ್ಕೆ ಹೋಗಿದ್ದು ಅವರೆಲ್ಲ ಕಾರ್ಯ ಮುಗಿಸಿದಾಗ ಅವನಿಗೆ ನೆಕ್ಸ್ಟ್ ಅಮಾಸೆಯಿಂದ ಸ್ಟಾರ್ಟ್ ಆಯಿತು ಸರ್.
ಅಂದರೆ ಅಲ್ಲಿ ಮೂರ್ದಾರಿನಲ್ಲಿ ಕುಕ್ಕಿರೋ ಆ ಕೂಳನ್ನು ತಂದು ಬೇರೆ ಯಾವುದೋ ಒಂದು ಇದರಲ್ಲಿ ಊಟದಲ್ಲಿ ಅದನ್ನು ಬೆರೆಸಿ ತಿನ್ನಿಸ್ಬಿಟ್ಟಿದ್ದಾರೆ.
ಪೀಸು ಬೇರೆಯವ್ರಿಗೆ ಅವನು ಮಾಡಿರೋ ಪ್ರಯೋಗ. ಹಾಂ, ಇದು ಯಾರನ್ನು ನೋಡ್ಬಿಟ್ಟು ಆಮೇಲೆ ನಾವು ಟ್ರೈ ಮಾಡ್ತೀನಿ ಮಾಡೋಕ್ಕೋದ್ರೆ ನಾವು ಯಾರೂ ಜವಾಬ್ದಾರಿ ಅಲ್ಲ.
ಸೊ ಇವು ತುಂಬ ಡೇಂಜರು, ಮಾಡಬಾರ್ದು.
ನಾನು ನೋಡಿದ್ದೆ ವಿಜನ್ಸಲ್ಲಿ ಮತ್ತು ಅಂಜನದಲ್ಲಿ ಆಂಜನೇಯ ಸ್ವಾಮಿ ತೋರಿಸಿರೋದು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದನ್ನು ಯಾರು ನೀವು ಮಾಡೋಕ್ಕೋಗಿ ನಿಮ್ಮ ಮನೆ ಫುಲ್ಲು ಹೊಗೆ ಹಾಕ್ಸ್ಕೊಂಡ್ರೆ ನಮ್ಮದು ಜವಾಬ್ದಾರಿ ಅಲ್ಲ.
ಸೊ ತುಂಬ ಕೇರ್ಫುಲ್ಲಾಗಿರಬೇಕು. ಯಾಮಾರಿದ್ರೆ ರಿವರ್ಸ್ ಹೊಡಿತದೆ, ಇಲ್ಲ ಅದು ನಿಮಗೂ ಹೊಡಿಬೋದು.
ರಿವರ್ಸ್ ಅಲ್ಲ, ಹಿಂದಿಂಡೆ ಬರ್ತವೆ,
ಅವರಿಂದನೇ ಇರ್ತದೆ, ಯಾರು ತೊಗೊಂಡೋಗಿರ್ತಾರೆ ಅವರಿಂದನೇ ಇರ್ತದೆ.
ಅವರಿಂದನೇ ಇರ್ತಾರೆ. ಅವನೇನು ಮಾಡಿದಾನೆ, ಒಂದು 3-4 ದಿವಸ ಎಲ್ಲ ಹೋಗ್ಬಿಟ್ಟಿದ್ದಾನೆ ಆಚೆ ಊರಿನ ಊಟ ಬಿಟ್ಟು.
ಹ್ಞೂ
ಊರೊಳಗೆ ಎಂಟ್ರಿಲ್ಲ, ಯಾಕೆಂದರೆ ಗ್ರಾಮ ದೇವತೆ ಹೊಡಿತಾರೆ ಅವನಿಗೆ ಆ ಥರ ತಂದರೆ ಒಳಗಡೆ.
ಓಕೆ. ಹ್ಞೂ ಹ್ಞೂ
ಅದನ್ನೇನು ಮಾಡಿದ್ದಾನೆ, ಅವನಿಗೆ ಬ್ಯಾಗೆಲ್ಲ ಎಲ್ಲ ಹಾಕ್ಬಿಟ್ಟಿದ್ದಾನೆ. ಆ ಪೀಸು ಇದ್ರದ್ದು ಮಡಿಕೆ ಚೂರು ಒಂದೆರಡು ಪೀಸ್ ಹಾಕಿದ್ದಾನೆ, ಅನ್ನ ತಿಂದ್ಬಿಟ್ಟಿದ್ದಾನೆ.
ಮಡಿಕೆ ಚೂರು. ಹ್ಞೂ
ಪಾಪ ಅವನಿಗೆ ನೆಕ್ಸ್ಟು ಅಮಾಸೆಯಿಂದ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ ಹ್ಞೂ
ಫುಲ್ಲು ನೈಟ್ ಹೊತ್ತು ಏನು ಅವ್ರ ಮನೆಗೆ ಫುಲ್ಲು ತುಂಬ್ಕೊಳಾರಂತೆ.
ಯಾವ ಥರ?
ಇವಾಗ ಮಲ್ಕೊಂಡಾಗ ಯಾರೋ ಒಂದಷ್ಟು ಜನ ಬಂದಂಗೆ ಮನೆಗೆ ಬಂದಂಗೆ.
ಮನೆಗೆ ಯಾರೋ ಬಂದಂಗೆ. ಹಾಂ ಹ್ಞೂ
ಮತ್ತು ಇವನು ಎಲ್ಲೆಲ್ಲಿ ಹೋಗ್ತಾನೆ, ಮೂರು ದಾಟಿ ಅವ್ರ ಮನೆಯಿಂದ ಮೂರು ದಾರಿ ದಾಟ್ತಿನಂಗೆ ಹಿಂದ್ಗಡೆ ನೆಗೆಟಿವ್ಗಳು ಕನೆಕ್ಟ್ ಆಗ್ತಾಯಿತ್ತು.
<laughs> ಫಾಲೋ ಮಾಡ್ತಾವೆ.
ಹಾಂ, ನಾವು ಬೈಕ್ ರೈಡ್ ಮಾಡಿದಾಗ ಹೆಂಗೆ ಹಿಂದ್ಗಡೆ ಗಾಳಿ ಥರ ಬರ್ತಾವಲ್ಲ, ಆ ಥರ ಬರ್ತಾವೆ ಇವನ ಹಿಂದೆ.
ಹ್ಞೂ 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 ಹ್ಞೂ
ಇವನೆಲ್ಲಾರ ಹೋಗಲಿ. ಮತ್ತು ಇನ್ನೊಂದು, ಇವನು ಊಟ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಊಟ ಮಾಡಿದರೆ ಅವನಿಗೇನೋ ಬಂದು ಯಾರೋ ಬಂದು ಅದುಮ್ಕೊಂಡಂಗೆ ಆಗೋದು ಅಂತ ಹೇಳೋರು. ಅದನ್ನು ಚೆಕ್ ಮಾಡಿದಾಗ ನಾವು ಇವನು ಅನ್ನಕ್ಕೆ ಕೈಗೆ ತಿನ್ನಂಗೆ ಎಲ್ಲೆಲ್ಲಿ ಇರ್ತಾ ಊರಲ್ಲಿರೋ ಪಿಚಾಚಿಗಳೆಲ್ಲ ಅವನ ಬಾಡಿಗೆ ಬರೋವು.
ಹ್ಞೂ ಹ್ಞೂ ಆ ಎಣ್ಣೆ ತಿನ್ನೋಕ್ಕೆ.
ಅನ್ನ ನಾವು ನಾರ್ಮಲ್ ಅನ್ನ ನಾವು ಊಟ ಮಾಡ್ತೀವಲ್ಲ ಆ ಅನ್ನನ.
ಹ್ಞೂ ಹ್ಞೂ ಅದೇ ಆ ಎಣ್ಣೆನೇ ಇವನೇನು ತಿಂತಾನೋ ಅದನ್ನು ನಾವು ತಿನ್ನೋಕ್ಕೆ.
ಹಾಂ, ಅಂದರೆ ಅಲ್ಲಿಗೆ ಅವರು ಮಾಡಿರೋದು ಹೆಂಗೈತೆ ಅಂದರೆ ಫುಲ್ಲು ಪಿಚಾಚಿಗೆ ಊಟ ಹಾಕ್ತಂಗೆ ಇವನು ಸಾಕಣ್ಣಂಗೆ.
ಅಂದರೆ ಇವನು ಅವಕ್ಕೆ ಹಾಕಿದ್ದಿದ್ದು ಊಟನ ಎತ್ಕೊಂಬಂದ್ಬಿಟ್ಟಿದ್ದಾನಲ್ಲ.
ಹಾಂ, ಇವಾಗ ನಾವು ಮಶಾಣಕ್ಕೆ ಹೋಗ್ಬೇಕಾದ್ರೆ ಏನು ಕ್ರಿಯೆ ಇದೆ ಅದು ಆವಾಗಿನ, ಹಾಂ, ಅದನ್ನು ಅದ್ರ ಜೊತೆ ಇವನು ತಿಂದಿದ್ದಾನೆ ಲೆಕ್ಕ ಬಂತು.
<laughs> ಸೊ ಅವುಗಳಿಗೆ ಅಂತ ಏನೋ ಒಂದು ಮಾಡಿ ಹಾಕಿರ್ತಾರೆ ಆ ಹಿಂದೆ ಬರೋರಿಗೆ. ಸೊ ಅದನ್ನು ನೀವು ತೊಗೊಂಬಂದಿರೋದಾಗ ಅವ್ರು ನನ್ನ ಊಟ ಎತ್ಕೊಂಡು ಹೋಗಿದ್ದಾರಲ್ಲ ಅಂತ ಅವು ಬಂದಿದ್ದಾವೆ.
ಹಾಂ, ಊಟ ಎತ್ಕೊಂಡು ಅವ್ರ ಜೊತೆ ಇವನು ಸೇರ್ಕೊಂಡಂಗೆ ಆ ಆತ್ಮ, ಈ ನಮ್ಮಲ್ಲಿ ಏನು ಆತ್ಮ ಇರುತ್ತಲ್ಲ ಆ ಆತ್ಮ ಜೊತೆ ಇವರು ಸೇರ್ಕೊಂಡಂಗೆ.
ಓಕೆ. ಹಾಂ ಹಾಂ ಹಾಂ. ಹ್ಞೂ ಸೊ ಇದು ಡ್ಯಾಮೇಜ್ ಆಗುತ್ತೆ.
ಡ್ಯಾಮೇಜ್ ಆಗಿ ಆಗಿ ಹೆಂಗಾಗಿದೆ ಅಂದರೆ ಹಿಂಗಾಗ್ಬಿಟ್ಟಿದೆ, ಸಣ್ಣಕ್ಕಾಗ್ಬಿಟ್ಟಿದೆ.
ಹ್ಞೂ
ಅವ್ನು ಎಲ್ಲರೂ ಎಲ್ಲಿ ಎನ್ನಿ ಏನು ಅಂತಲೇ ಗೊತ್ತೇ ಆಗ್ತಿರ್ಲಿಲ್ಲ. ಯಾವ ಥರ ನಾವು ಕಂಡುಹಿಡಿಯೋಕೆ ಒಂದು 3-4 ದಿವಸ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಊಟ ಮಾಡಿದರೆ ತಲೆ ಸುತ್ತ ಬರೋದು, ವಾಮಿಂಟ್ ಆಗೋದು, ಹೊಟ್ಟೆ ಉರಿ ಎತ್ಕೊಳೋದು, ಮಲ್ಕೊಂಡಾಗ ಯಾರ್ಯಾರೋ ಕನ್ಸಿಗೆ ಬಂದು ಎತ್ಕೊಂಡು ಹೋದಂಗೆ, ಇವನ್ನ ಎಳೆದು ಕೊಳ್ಪಟ್ಟಿ ಇಟ್ಕೊಂಡು ಎಳ್ಕೊಂಡು ಹೋದಂಗೆ.
ಹ್ಞೂ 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 ಸೊ ಇವೆಲ್ಲ negative ಅನುಭವಗಳು.
ಆಮೇಲೆ ಅವ್ರ ಊರಲ್ಲಿ ಯಾರು ಸಾವಾಗಿರ್ತತೆ ಅವತ್ತಿನ ದಿವಸ ಅವನ ಜೀವ ಹೋದಂಗೆ.
ಹ್ಞೂ ಸೊ ಇವನಿಗೂ ಆ ಎಫೆಕ್ಟ್, ಆ ಫೀಲಿಂಗ್ ಬರ್ತಾ ಇರುತ್ತೆ. ಹ್ಞೂ
ಹಾಂ, ಅಂದರೆ ಅಲ್ಲಿ ಸತ್ತೋಗಿರೋರು ಇವ್ನು ಬಂದು ಕರ್ಕೊಂಡು ಹೋದಂಗೆ, ಯಮದೂತ್ರ ಥರ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಜೊತೇಲಿ ಇಬ್ಬರು ಕರ್ರಗೆ ಕುಳ್ಳುಕಿದಾರಂತೆ ಇರೋರು ಅವ್ರ ಜೊತೆ.
ಹ್ಞೂ <laughs> ಓಕೆ. ಸೊ
ಈ ಥರ ಪ್ರಯೋಗಗಳು ಯಾರಿಗೆ ಪಿಚಾಚಿಗಳು ಮಾಡೋದು ನೋಡಿ, ಅವ್ನ ಲವ್ಗೋಸ್ಕರ ಈ ಥರ ಪ್ರಯೋಗ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ ಇನ್ನು.
ಹ್ಞೂ ಏನು ಮಾಡಿದ್ರಿ ಆಮೇಲೆ ಇದು?
ಎಷ್ಟು ಮೂರು ದಾರಿಲಿ ತಡೆ ಹೊಡಿತೀರಾ?
ಅಲ್ಲ, ತಡೆ ಏನು ಮಾಡಿದ್ರಿ ಫೈನಲ್ ಇದು?
ಫೈನಲಿ ಏನು ಮಾಡಿದ್ರು ಅಂದರೆ ಅವನಲ್ಲಿರೋಂಥ ನಾಡಿ ಕ್ಲೀನ್ ಮಾಡಬೇಕು.
ಹ್ಞೂ ಹ್ಞೂ
ಅದು ರಸವಿದ್ಯೆಯಲ್ಲಿ ಕೇರಳ ಸ್ಟೈಲಲ್ಲಿ ಮಾಡ್ತಾರೆ ಪಂಚಕರ್ಮಗಳು,
ಹ್ಞೂ ಹ್ಞೂ
ಆ ಥರ ಮಾಡಬೇಕು. ಮತ್ತು ಅವನಿಗೆ ಏನು ಅನ್ನ ತಿಂದಿದ್ದಾನಲ್ಲ ಅದೇ ಗ್ರಾಮದಲ್ಲಿ ಹೋಗಿ ಅವನಿಗೆ ಆ ಅನ್ನನ ಅವನು ಅದೇ ಥರನೇ ಮಾಡಬೇಕು.
ಹ್ಞೂ
ಅಂದರೆ ಮೂರು ದಾರಿಲಿ ಅವನೇ ಮಾಡಿ, ಅವನೇ ಇಳೆ ತೆಗೆದು ಅನ್ನ ಮಾಡಿ ಅದನ್ನು ಅವನು ಹೋಗಿ ಮೂರು ದಾರಿಲಿ ಇಟ್ಟು ಭೈರವಸ್ವಾಮಿ ಕರ್ಕೊಂಡು ಭೈರವಸ್ವಾಮಿಗೆ ಅವ್ರಿಗೊಂದು ಬಲಿ ಕೊಟ್ಟು ಅಲ್ಲಿ ಸ್ಟಾಪ್ ಮಾಡಿಸ್ಬೇಕು.
ಹ್ಞೂ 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 ಸೊ ಹಿಂಗೆ ಮಾಡಿದಾಗ ಅದು ಕ್ಲಿಯರು.
ಕ್ಲಿಯರ್ ಆಗುತ್ತೆ.
ಹ್ಞೂ
ಈ ಆ ಕ್ಲಿಯರ್ ಅದು ಆಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಗುರುಗಳು ಇನ್ನೊಬ್ಬರು ನಮ್ಮ ಅಘೋರ ಗುರುಗಳಿದ್ದಾರೆ, ಅವ್ರಿಗೆ ಹೇಳಿ ಆ ಕಾಳಿಯಮ್ಮಂದು ರಕ್ತದಿಂದ ಸ್ಟಾಪ್ ಮಾಡಿರೋದು.
ಹ್ಞೂ ಹ್ಞೂ
ಅವನು ಎಲ್ಲೇ ಈ ಮನೆ ಬಿಟ್ಟು ಮೂರು ದಾರಿಗೆ ಹೋಯ್ತೀನಿಗೆ ಕನೆಕ್ಟ್ ಆಗೋವು
<laughs> ಅಂದರೆ ಊರಲ್ಲಿ ಸುತ್ತಮುತ್ತ ಇರೋ ಎಲ್ಲ negative ಗಳು.
ಎಲ್ಲ ನೆಗೆಟಿವ್ಗಳು. ಊಟ ಮಾಡೋ ಟೈಮಲ್ಲಿ ಅವ್ನು ಆರ್ಜರು, ಅವನು ದೇಹನೇ ಫುಲ್ಲು ವೀಕ್ ಆಗಿಬಿಟ್ಟಿತ್ತು.
ಸೊ ಅವನು ಫಾಲೋ ಮಾಡ್ತಾಯಿದ್ವು. ಹ್ಞೂ ತುಂಬ ತೊಂದರೆ ಆಗ್ತಾಯಿತ್ತು. ಸೊ ಆಮೇಲೆ ನೀವು ಕೊಟ್ಟಿರೋ ಆ ಮಣಿ, ರಸಮಣಿ, ಸೊ ಅದು ಯಾವ ಏನಕ್ಕೆ?
ಆಮೇಲೆ ಇದೆಲ್ಲ ಆದಮೇಲೆ ಅವನಿಗೆಲ್ಲ ರೆಡಿ ಮಾಡಾದಮೇಲೆ ಒಂದು ರಸಮಣಿ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಆ ರಸಮಣಿನೂ ಪೂರ ಕಪ್ಪಗಾಗಿದೆ. ನಿಮ್ಗೆ ವೀಡಿಯೋ ಕಳಿಸಿದ್ ಬೇಕಾದ್ರೆ ವೀಡಿಯೋ ಹಾಕ್ಲಿ, ನೋಡ್ತಾರೆ.
ಹ್ಞೂ ಹ್ಞೂ ಅಂದರೆ ಅದು negative ಎಳ್ಕೊಂಡು ಅದು ಕಪ್ಪಗಾಗಿದೆ.
ಫುಲ್ಲು ಅವ್ನ ಹೃದಯ ಜಾಗದಲ್ಲಿ ಏನಿತ್ತು ಬೆನ್ನಿಂದ ಕನೆಕ್ಟ್ ಆಗ್ತಾವಲ್ಲ ನೆಗೆಟಿವ್ಗಳು, ಅದು ಎಳ್ದು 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 ಕಪ್ಪಗಾಗ್ಬಿಟ್ಟಿದೆ ರಸಮಣಿ.
ಹ್ಞೂ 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 ಓಕೆ.
ಇವಾಗ ಪರವಾಗಿಲ್ಲ, ಅವ್ನು ರೆಡಿ ಆಗೋಣ ಒಂದು ಲೆಕ್ಚರ್ದಲ್ಲಿ.
ಹ್ಞೂ ಸೊ ಆ ನೆಗೆಟಿವ್ಗಳನ್ನ ಅದು ರಿಮೂವ್ ಮಾಡೈತೆ ರಸಮಣಿ.
ಈ ಪಾದರಸ ಏನು ಮಾಡುತ್ತೆ ಅಂದರೆ ಸರ್, ಯಾವುದೇ negative ಇದ್ರೂ ಅದು ತಿನ್ನುತ್ತೆ.
ಹ್ಞೂ ಹ್ಞೂ ಹ್ಞೂ
ಶಿವನ ವೀರಕ್ಕೆ ನೆಗೆಟಿವ್ಗಳೆಲ್ಲ ಹೇಳಿ ಮತ್ತೆ ಕೇಳ್ತಾರೆ.
ಹ್ಞೂ
ಯಾರನ್ನು ತಿರಸ್ಕರಿಸಲ್ಲ ಅವ್ರನ್ನ, ಶಿವನ್ನ ಯಾರೂ ತಿರಸ್ಕರ್ಸೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅವರೇ ಅಧಿಪತಿ ಎಲ್ಲದಕ್ಕೂ. ಭೂತನಾಥ ಅಂದರೆ ಅವರೇನೆ, ಗಣಪತಿ ಮತ್ತು ಭೂತನಾಥ. ಪೇತಕ್ಕೆಲ್ಲ ಅಧಿಪತಿ ಬಂದು ಗಣೇಶ, ಯಾರಿಗೂ ಗೊತ್ತೇ ಇಲ್ಲ ಇದು.
<laughs> ಹ್ಞೂ ಹ್ಞೂ
ಆ ಅಘೋರ ವಿದ್ಯೆಯಲ್ಲಿ ಇವೆಲ್ಲ ಬರುತ್ತೆ. ಪೇತನ್ ಗಣೇಶ ಯಾರು ಅಘೋರಿಗಳು ಅವ್ರ ಹತ್ರ ಒಂದು ಬ್ಯಾಗಲ್ಲಿ ಏನು ಇರ್ತದೆ ಅಂದರೆ ಯಾರನ್ನು ಬುಲ್ಡೆಗಳು ಬೂಳೆಗಳು ಇಟ್ಕೊಂಡು ತಿರ್ಗಲ್ಲ, ಗಣೇಶ ಇರ್ತಾರೆ ಅದರಲ್ಲಿ,
ಹ್ಞೂ ಹ್ಞೂ ಸೊ ಅದು ತೋರಿಸೋದಿಲ್ಲ ಅವರು.
ತೋರಿಸಲ್ಲ.
ಹ್ಞೂ ಹ್ಞೂ
ನಮಗೂ ಅಷ್ಟೇ, ನಮ್ಮ ಗುರುಗಳು ಕೊಟ್ಟಿದ್ದಾರೆ ಏಕೆ ಗಣಪತಿ, ಅದನ್ನು ನಾನು ಯಾರಿಗೂ ತೋರಿಸಲ್ಲ.
ಹ್ಞೂ ಹ್ಞೂ
ಅದು ಸಾಧನೆ ಮಾಡ್ಬೇಕಾದ್ರೆ ಮಾತ್ರ ತೆಗಿತೀನಿ, ಪೂಜೆ ಮಾಡ್ತೀನಿ. ಸಾಧನೆ ಮಾಡ್ಬೇಕಾದ್ರೆ ಅದು ಹಂಗೆ ಅಂತ ಅದು ನಮಗೆ ಗೈಡ್ನೆಸ್ ಮಾಡುತ್ತೆ.
ಹ್ಞೂ ಸೊ ಈಗ ಫೈನಲ್ಲು ಆ ಹುಡುಗ ಈಗ ಆರಾಮಿದ್ದಾರಾ?
ರೆಡಿ ಇದ್ದಾರೆ, ಅವನು ಆರಾಮಾಗಿದ್ದಾನೆ.
ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಹೇಳಿ ಸ್ಟೋರಿ ಈ ಥರ ಹಿಂಗೆ ಹಿಂಗೆ ಅಂತ ಆಮೇಲೆ ಗೊತ್ತಾಯ್ತು ಅವನಿಗೆ, ಎಲ್ಲ ನಮ್ಮ ಜೊತೆಲೇ ಇರೋರು ಮಾಡಿರೋದು ಅಂತ ಡಿಸ್ಕನೆಕ್ಟ್ ಮಾಡೋದು.
ಹ್ಞೂ ಹ್ಞೂ ಸೊ ಇದು ಲವ್ ಕೇಸ್. ಹ್ಞೂ ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಈಗ ಇಲ್ಲಿ ಆಸ್ತಿಗಾಯಿತು, ಸೊ ಬೇರೆ ಏನೋ ಒಂದು ದ್ವೇಷ, ವ್ಯಾಪಾರದಲ್ಲಿ ಯಾರೋ ಬಿಸ್ನೆಸ್ ಅಕ್ಕಪಕ್ಕ ಬೇರೆಯವರು ಬೆಳೀತಾರೆ ಅನ್ನೋದಾಯಿತು. ಒಂದೊಂದು ಒಂದೊಂದು ಡಿಫ್ರೆಂಟ್ ಆಗಿದ್ದರೆ ಇದೊಂದು ಲಾಸ್ಟು ಲವ್ ಕೇಸು. ಸೊ ಹುಡುಗಿ ಸಿಗ್ತಾಯಿಲ್ಲ ಅಂತೇಳಿ ಒಂದೇ ಹುಡುಗಿನ ಇಬ್ಬರಲ್ಲಿ ಲವ್ ಮಾಡಿದಾಗ ಅದರಲ್ಲಿ ಯಾರೋ ಒಬ್ಬ ಕಿಲಾಡಿ ಇದ್ದರೆ ಬುದ್ಧಿವಂತ ನೋಡಿ ಈ ಥರ ಮಾಡಿ ಎಫೆಕ್ಟ್ ಮಾಡಿ ಒಬ್ಬನ್ನ ಸೈಲೆಂಟಾಗಿ ಮುಗಿಸ್ಬಿಟ್ಟು ಇವನು ಲವ್ ಮಾಡೋದಕ್ಕೋಸ್ಕರ ಈ ಒಂದು ಅಡ್ಡದಾರಿ. ಸೊ ಇದನ್ನು ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮೂರು ದಾರಿಯಲ್ಲಿ ಸಿಕ್ಕಿರೋ ಅದು ಕೂಳು ತುಂಬ ಡೇಂಜರು. ಆ ಕೂಳನ್ನ ಎತ್ಕೊಂಬಂದು ಅದರಲ್ಲಿ ಏನೋ ಒಂದು ಮಾಡ್ಕೊಂಡು ತಿನ್ನೋದು ಇವೆಲ್ಲ ದಡ್ಡರು ಕೆಲವೊಂದು ಸರಿ ಹೇಳ್ತಾರೆ, ಏ ಏನಾಗುತ್ತೆ ನನಗೆ ಅಂತ. ಬಟ್ ಆದ ಮೇಲೆ ಅನುಭವಿಸೋದು ತುಂಬ ಕಷ್ಟ, ಸರಿ ಮಾಡ್ಕೊಳ್ಳೋದು ತುಂಬ ಅಷ್ಟು ಈಸಿ ಏನಿರಲ್ಲ. ಬಟ್ ಆ ಥರ ಮಾಡೋಕೆ ಹೋಗಬೇಡಿ, ಅದರಿಂದ ನಮಗೇನು ಇದಾನಾಗಲ್ಲ, ಚಾಲೆಂಜ್ಗಳು ಬೇಡ ಲೈಫಲ್ಲಿ ತುಂಬ.
ಇದು ಯಾರಿಗೂ ನನಗೂ ಗೊತ್ತಿಲ್ಲ, ಯಾವ ಗ್ರಂಥದಲ್ಲೂ ಇಲ್ಲ ಈ ಥರ ಪ್ರಯೋಗಗಳು.
ಹಾಂ, ಅಲ್ಲ, ಕೆಲವೊಂದೊಂದು ಸರಿ ಈಗ ಅವುಗಳನ್ನ ನಮಗೇನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಕೆಲವರು ಮಂಡು ಬುದ್ಧಿ ಇರೋರು ಇಲ್ಲ ಒಂದು ಏನೋ ಒಂದು ರೀತಿ ಆ ಹುಮ್ಮಸ್ಸಲ್ಲಿ ಮಾಡ್ತಾರೆ, ನಾವು ಬೇಕಾದ್ರೆ ಅದನ್ನು ಎತ್ಕೊಂಡು ತಿಂತೀವಿ ಏನೂ ಆಗಲ್ಲ ಅಂತ.
ಮಾಡೋಕ್ಕೆ ಹೋಗ್ಬೇಡಿ, ಅದೆಲ್ಲ
ಬಟ್ ಅದು ತಪ್ಪು ಅಂತ ಒಂದು ಕ್ಲಾರಿಟಿ.
ಮಾಡ್ದನೂ ಅನುಭವಿಸ್ತಾನೆ, ಮುಟ್ತಾನೂ ಅನುಭವಿಸ್ತಾನೆ.
ಸೊ ಇದೊಂದು ಪ್ರಾಕ್ಟಿಕಲ್ ವಿಚಾರ. ಸೊ ಒಂದು ವಿಚಾರ ನಿಮಗೆ ನಾವು ತೋರಿಸಿರೋದು, ಯಾಕಂದರೆ ಈ ಥರ ಕೇಸು naveen ಅವ್ರು ಅಟೆಂಡ್ ಮಾಡಿರೋದ್ರಿಂದ. ಸೊ ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಚ್ಚರಿಕೆ ಇರಬೇಕು. ಎಲ್ಲರದ್ದು ಜೀವನ ಇಲ್ಲಿ ದೊಡ್ಡದಿದೆ, ಆರಾಮ್ಸೆ ಜೀವನನ ಚೆನ್ನಾಗಿ ಬದುಕೋದಕ್ಕೆ ಏನು ಮಾಡಬೇಕು ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋದರೆ ಸಾಕು. ಸೊ ಉತ್ತಮವಾಗಿರುತ್ತೆ, ಉತ್ತಮವಾದ ಜೀವನನ ಎಲ್ಲರೂ ಪಡಲಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಎಪಿಸೋಡ್ಗಳು ಮಾತಾಡ್ತಾ
ನೆಕ್ಸ್ಟು ವೀಡಿಯೋಗಳು ಮಾಡಿದಾಗ ನಾನು ರಸವಿದ್ಯೆ ಮತ್ತು ಪಾದರಸದ ನಾನು ರೆಡಿ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ಯಾವ ಥರ ಕೆಲಸ ಮಾಡ್ತಾರೆ, ರೋಗಗಳು ಯಾವ ಥರ ಎಂಥ ಕಾಯಿಲೆಯಲ್ಲಿ ಅದು ಡಿಸ್ಕನೆಕ್ಟ್ ಆಗುತ್ತೆ, ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾತಾಡೋಣ.
ಹ್ಞೂ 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 ಸೊ ಸಾಧ್ಯವಾದರೆ ಅವುಗಳನ್ನ ವಿಡಿಯೋಗಳು ಮಾಡಿ ತೋರ್ಸೋಣ.
ತೋರ್ಸೋಣ, ರೆಡಿ ಮಾಡಿದ್ದೀನಿ ಈಗ ಸ್ವಲ್ಪ ಜನಕ್ಕೆ ಕೊಡೋಕ್ಕೆ.
ಓಕೆ ಓಕೆ. ಸೊ ನೆಕ್ಸ್ಟ್ ವಿಡಿಯೋಗಳು ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.